ಶನಿವಾರ ಸಂತೆ ಸಮೀಪದ ಮಾಲಂಬಿಯಲ್ಲಿರುವ ಶ್ರೀ ಮಳೆಮಲ್ಲೇಶ್ವರ ಬೆಟ್ಟದಲ್ಲಿ ಶಿವರಾತ್ರಿಯ ಸಂಭ್ರಮ ಸಡಗರ ಮನೆ ಮಾಡಿತ್ತು. ಭಕ್ತರು ಭಾರೀ ಎತ್ತರದ ಬೆಟ್ಟವೇರಿ ಶಿವನ ದರ್ಶನ ಪಡೆದರು. ಬೆಟ್ಟದ ತುದಿಯಲ್ಲಿರುವ ಮಳೆ ಮಲ್ಲೇಶ್ವರನ ಸನ್ನಿಧಿಯಲ್ಲಿ ಶಿವರಾತ್ರಿಯ ವಿಶೇಷ ಪೂಜೋತ್ಸವ ಶ್ರದ್ಧೆಯಿಂದ ನಡೆಯಿತು. ಸ್ಥಳೀಯರಲ್ಲದೆ ಹೊರ ಜಿಲ್ಲೆಗಳಿಂದಲೂ ಸಾವಿರಾರು ಭಕ್ತರು ಬುಧವಾರ ನಸುಕಿನಿಂದಲೇ ಬೆಟ್ಟವೇರಿ ಶಿವನನ್ನು ಆರಾಧಿಸಿದರು. ಶನಿವಾರ ಸಂತೆ ಬೀಟಿಕಟ್ಟೆ ಹಾಗೂ ಬಾಣಾವರ ಶನಿವಾರ ಸಂತೆ ಮಾರ್ಗವಾಗಿ ಎರಡೂ ದಿಕ್ಕುಗಳಿಂದಲೂ ಮಾಲಂಬಿ ಮೂಲಕ ಜನರು ಸಾಲು ಸಾಲಾಗಿ ಬೆಟ್ಟವೇರುತ್ತಿದ್ದ ದೃಶ್ಯ ಗೋಚರವಾಯಿತು. ನಡೆದು ಬಳಲಿದ ಭಕ್ತರಿಗೆ ದಾರಿ ಮಧ್ಯೆ ಮಜ್ಜಿಗೆ ಮತ್ತು ನೀರು ವಿತರಿಸಲಾಗುತ್ತಿತ್ತು. ಸುಮಾರು 7ರಿಂದ 8 ಸಾವಿರ ಭಕ್ತಾದಿಗಳು ಉತ್ಸವದಲ್ಲಿ ಪಾಲ್ಗೊಂಡಿದ್ದರು.
ಮೊದಲು ಪೂಜೆ ಮಾಡ್ತೀವಿ, ಮಂಗಳಾರತಿ.
ನಾನು CRP Shanivarasanthe. ಇಂದು ನಾವು ಬೆಳಿಗ್ಗೆ 10 ಗಂಟೆಯಿಂದ ನಡ್ಕೊಂಡೇ ಮೇಲ್ಗಡೆ ಬಂದು ಉತ್ತಮವಾಗಿದೆ ವಾತಾವರಣ. ಜೊತೆಗೆ ಇಲ್ಲಿನ ಪೂಜಾ ಸೌಕರ್ಯಗಳು ಉತ್ತಮವಾಗಿದೆ. ಊಟದ ವ್ಯವಸ್ಥೆನೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಭಕ್ತರಿಗೆ ಇವತ್ತು ನಮ್ಮ ಮಹಾಶಿವರಾತ್ರಿಯ ಶುಭಾಶಯಗಳನ್ನು ತಿಳಿಸುತ್ತಾ ಈ ಒಂದು ಕಾರ್ಯಕ್ರಮ ಹೀಗೆ ನಿರಂತರವಾಗಿ ನಡೀತಾ ಇದೆ.
ಗುರುಭ್ಯೋ ನಮಃ. ಶ್ರೀ ಮಳೆಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ಇಂದಿನ ಪೂಜಾ ಕೈಂಕರ್ಯಗಳು: ಪ್ರಾತಃ ಕಾಲ ಸ್ವಾಮಿಯವರಿಗೆ ಪಂಚಾಮೃತ ಅಭಿಷೇಕ, ಹಾಲಭಿಷೇಕ, ನೆಯ್ಯಭಿಷೇಕ ಮತ್ತು ಭಸ್ಮಾಭಿಷೇಕ ಮುಂತಾದ ರುದ್ರಾಭಿಷೇಕಗಳು ನೆರವೇರಿದೆ. ಸಂಜೆಯವರೆಗೂ ಇದು ನಿರಂತರವಾಗಿ ನಡೀತಾ ಇರ್ತದೆ. ಕರ್ಪೂರ ಮಹಾಮಂಗಳಾರತಿಗಳು ನಡೀತಾ ಇರ್ತದೆ. ಪ್ರಾತಃ ಕಾಲ ಸೂರ್ಯನ ರಶ್ಮಿಗಳು ಸ್ವಾಮಿಯವರ ಲಿಂಗುವಿಗೆ ಸ್ಪರ್ಶಿಸುವ ಟೈಮ್ ಸಮಯದಲ್ಲಿ ಮಹಾಮಂಗಳಾರತಿ ನೆರವೇರ್ತದೆ.
ವರ್ಷದಿಂದ ಈ ವರ್ಷನೂ ಸಹ ಮಳೆಮಲ್ಲೇಶ್ವರ ಸ್ವಾಮಿಯ ಶಿವರಾತ್ರಿ ದಿವಸ ಆಚರಿಸ್ತಾ ಇದ್ದೀವಿ. ಬೆಳಿಗ್ಗೆ 5:30 ಗಂಟೆಗೆ ಪೂಜೆ ಕೈಂಕರ್ಯಗಳು ಪ್ರಾರಂಭವಾಗಿ 8 ಗಂಟೆ ಹೊತ್ತಿಗೆ ಅಭಿಷೇಕ ಎಲ್ಲ ಮುಗಿದು ಮಂಗಳಾರತಿ, ಮಹಾಮಂಗಳಾರತಿ 8 ಗಂಟೆ ಹೊತ್ತಿಗೆ ಮುಗೀತದೆ. ತದನಂತರ ಹಣ್ಣುಕಾಯಿ, ಭಕ್ತಾದಿಗಳು ತಂದಂಥ ಹಣ್ಣುಕಾಯಿ ಇನ್ನು ಇದು ಮಾಡ್ತಾ ಸಮರ್ಪಿಸಿ ಈ ಪ್ರಸಾದನ ಬೆಳಿಗ್ಗೆ 8 ಗಂಟೆಯಿಂದಲೇ ಕೊಡ್ತಾ ಇದ್ದೇವೆ. ಪ್ರತಿ ವರ್ಷ ಈ ವರ್ಷ ಸಹ 6ರಿಂದ 8 ಸಾವಿರ ಜನನ ಲೆಕ್ಕಾಚಾರ ಹಾಕೊಂಡಿದ್ದೀವಿ. ಆಗುತ್ತೆ ಅನ್ನೋ ಭಾವನೆ ಇದೆ. ಆಗುತ್ತೆ, ಇನ್ನೂ ಜಾಸ್ತಿ ಆಗ್ಬೋದು ಈ ವರ್ಷ ಅಂತ ಇದೆ. ಇಲ್ಲಿಗೆ ಪ್ರಸಾದಕ್ಕೋಸ್ಕರ ಬಾತು.
ಸನ್ನಿಧಿಯಲ್ಲಿ ಲಿಂಗರಾಜು ನೇತೃತ್ವದ ಅರ್ಚಕರ ತಂಡ ವಿಶೇಷ ಪೂಜಾ ವಿಧಿಗಳನ್ನು ನಡೆಸಿತು. ಭಕ್ತಾದಿಗಳು ಈಡುಗಾಯಿ ಒಡೆದು ಪ್ರಾರ್ಥಿಸಿದರು. ಬೆಟ್ಟದ ತಪ್ಪಲಿನಲ್ಲಿ ಶಿವರಾತ್ರಿ ಜಾತ್ರೆಯೇ ಕಂಡುಬಂತು. ನೆರೆದವರಿಗೆ ದೇವಾಲಯ ವತಿಯಿಂದ ಅನ್ನ ಸಂತರ್ಪಣೆ ನಡೆಯಿತು. ಉತ್ಸವದಲ್ಲಿ ದೇವಸ್ಥಾನ ಸಮಿತಿ ಅಧ್ಯಕ್ಷ ಡಿಬಿ ಧರ್ಮಪ್ಪ, ಪ್ರಮುಖರಾದ HS Vasanth, HV Diwakar, HV Suresh, HK Sadashiva, HK Halappa, ಎಂವಿ ವೆಂಕಟೇಶ್, ಚಿದಾನಂದ್ ಮುಂತಾದವರು ಪಾಲ್ಗೊಂಡಿದ್ದರು. ಪಶ್ಚಿಮ ಘಟ್ಟದ ಬೆಟ್ಟಗಳ ಸಾಲಿನ ನಡುವೆ ಕಂಗೊಳಿಸುವ ಮಳೆಮಲ್ಲೇಶ್ವರ ಬೆಟ್ಟ ಸಮೃದ್ಧ ವನಸಿರಿಯಿಂದ ಕೂಡಿದೆ. ಒಮ್ಮೆ ಈ ವ್ಯಾಪ್ತಿಯಲ್ಲಿ ಭೀಕರ ಕ್ಷಾಮ ಎದುರಾಯಿತಂತೆ. ಶಿವನು ಮಾಲಂಬಿ ಗ್ರಾಮಕ್ಕೆ ಬಂದು ಬೆಟ್ಟದಲ್ಲಿ ನೆಲೆಸಿದ ತರುವಾಯ ಮಳೆ ಬೆಳೆಯಾಯಿತು ಎಂಬ ಪ್ರತೀತಿ ಇದೆ. ಬೆಟ್ಟವೇರಿ ಪ್ರಾರ್ಥಿಸಿದರೆ ಮಳೆಯಾಗುತ್ತದೆ ಎಂಬ ನಂಬಿಕೆಯೂ ಇದೆ.